ಸರ್ಕಾರವಂತೆ ಸರ್ಕಾರ ನಮ್ಮ ಹೋರಾಟಕ್ಕೆ, ಹೊಸಪಟ್ಟಿ ಮರಿಗೌಡರಿಗೆ, ಕಾರ್ಮಿಕ ಇಲಾಖೆಗೆ ಬೇಕು, ನ್ಯಾಯ ಬೇಕು, ಬೇಕು, ನ್ಯಾಯ ಬೇಕು, ಬೇಕು, ನ್ಯಾಯ ಬೇಕು, ಬೇಕು, ನ್ಯಾಯ ಬೇಕು, ಬೇಕೇ ಬೇಕು.
ಅಖಂಡ ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷ ಶ್ರೀಕಾಂತ್ ಮಾತಾಡ್ತಾ ಇರೋದು.
ಅಧಿಕಾರಿಗಳ ಹತ್ರ ಇದು ಮಾನದಂಡಗಳಲ್ಲ, ಸುಮ್ಮನೆ ಹಾಕಿದೀವಿ ಅಷ್ಟೇ ಅಂತ ಹೇಳ್ತಾರೆ. ಆದ್ರೆ ತಾಲೂಕುವಾರು ನಿರೀಕ್ಷಕರನ್ನು ಕೇಳಿದಾಗ ಇಲ್ಲ, ಅದು ಮಾನದಂಡ, ನೀವು ಆ ತರ ಏನಾದ್ರು ಒಂದು ಲೆಟರ್ ತಗೊಬನ್ನಿ, ಈ ರೀತಿ ಒಂದಷ್ಟು ಬೂಟಾಟಿಕೆ ವಿಚಾರಗಳನ್ನ ನಮ್ಗೆ ಹೇಳ್ತಾರೆ.
ನಾವೇನು ಲೇಬರ್ ಕಾರ್ಡ್ ಮಾಡಕ್ಕೆ ಹೊರಟಿದೀವೋ, ಮಾಡ್ಬೇಕಾದಾಗ ಓ ಟಿ ಪಿ ಕೇಳಬೇಕಾಗುತ್ತೆ. ಓ ಟಿ ಪಿ ಕೇಳಿದ್ರೆ ಸರ್ವರ್ ಇಲ್ಲ ಅಂತಾರೆ. ಮತ್ತೆ ಮತ್ತೆ ಓ ಟಿ ಪಿ ಕೇಳಿದ್ರೆ ಜನಗಳು ಡೌಟ್ ಪಡ್ತಾರೆ, ಏನ್ ಸರ್ ಇಷ್ಟೊಂದು ಓ ಟಿ ಪಿ ಕೇಳ್ತೀರಾ ನೀವು, ಹೆಂಗ್ ನಾವು ನಿಮ್ಗೆ ನಂಬೋದು ಅಂತ. ಈ ತರ ಎಲ್ಲ ಮಾಡೋದು ಸರ್ಕಾರ ಮಾಡೋದು ನಮ್ಮ ಮೇಲೆ ಹೇಳ್ತಾರೆ.
ದಯವಿಟ್ಟು ಅವೈಜ್ಞಾನಿಕ ಮಾನದಂಡಗಳನ್ನ ತಕ್ಷಣ ನಿಲ್ಲಿಸಿ.
ದಯವಿಟ್ಟು ಈ ಸರಿಪಡಿಸಿ.
ಇದೇ ನಿಟ್ಟಲ್ಲಿ ಏನು ನಮ್ಗೆ ಸ್ಕಾಲರ್ಶಿಪ್ ಅನ್ನ ನೀಡ್ತಾ ಇದ್ರು ಕಡಿಮೆ ಅಂದ್ರೆ ನೋಡಿ, ಈ ಸರ್ಕಾರ ಮೊದಲಿದ್ದಂತ ಸರ್ಕಾರ L K G U K ಜಿಗೂ amount ಕೊಡ್ತಾ ಇತ್ತು.
ಮುಂದಿನ ದಿನಗಳಲ್ಲಿ ಮತ್ತೆ ಸ್ಕಾಲರ್ಶಿಪ್ ತೀರಾ ಸಣ್ಣ ಅಮೌಂಟ್ ಕೊಡ್ತಾ ಇದ್ದಾರೆ. ಮೊದಲೇ ಗೌರ್ಮೆಂಟ್, ಹಿಂದಿನ ಗೌರ್ಮೆಂಟ್ ತುಂಬಾ ಚೆನ್ನಾಗಿ ಕೊಡ್ತಾ ಇದ್ರು. ಎಲ್ ಕೆ ಜಿಯಿಂದ up to M B B S ಡಿಗ್ರಿವರೆಗೂ.
ಆದ್ರೆ ಈ ಸರ್ಕಾರ L K G U K G pre ನರ್ಸರಿಯನ್ನ ಪಟ್ಟಿಯಿಂದ ತೆಗೆದಿದೆ.
ಮತ್ತೆ ಏನು ರಿನಿವಲ್ ಮಾಡುವಂತ ಇದ್ದಾರೆ, ರಿನಿವಲ್ಗೆ ಪೇ ಸ್ಲಿಪ್ ತಗೊಬನ್ನಿ ಅಂತ ಇದ್ರೆ ಸರ್, ಇವತ್ತು ಈ ಊರು ಬರೋವರ ಮುಂದ್ಲೂರು ಗಾರೆ ಕೆಲಸದವರು, ಅವ್ರಿಗೆಲ್ಸ ಪೇ ಸ್ಲಿಪ್ ಕೊಡಕ್ಕಾಗುತ್ತೆ?
ಒಂದನೇ ತರಗತಿಯಿಂದ ಹಣವನ್ನು ಕೊಡ್ತಾ ಇದ್ದಾರೆ. ಮತ್ತೆ ಏನು ಐದು ಸಾವಿರ ಇದ್ದಂತ ಪ್ರಥಮ ಹಂತವಾಗಿ ಒಂದರಿಂದ ಐದನೇ ತರಗತಿಗೆ ಐದು ಸಾವಿರ ಇದ್ದಂತ ಹಣವನ್ನ ಏಕಾಏಕಿ ಕೇವಲ ಸಾವಿರದ ಇನ್ನೂರ ಸಾವಿರದ ಮುನ್ನೂರ ರೂಪಾಯಿಗೆ ತಂದಿರುವ ಮೂಲಕ ಅವರ ಮೂರ್ಖತನವನ್ನ ಈ ಸರ್ಕಾರ ಮೆರೆದೈತೆ.
ಪೇ ಸ್ಲಿಪ್ ಕೊಡು ಅಂತಾರೆ. ಈ ಸರ್ಕಾರ ಏನಿದು ಗೊತ್ತಿದ್ದು ಮಾಡ್ತಾರೆ, ಗೊತ್ತಿಲ್ಲದೆ ಮಾಡ್ತಾರೆ. ಮೊದಲು ಅವರು ಸರಿಗೆ ಓದಿರಲ್ಲ, ಗಾರೆ ಕೆಲಸ ಮಾಡ್ಕೊಂಡು ಸರಿ ಬೇಸಿಕ್ ಸ್ಲಿಪ್ ಪಡ್ಕೊಂಡಿರ್ತಾರೆ. ಅವ್ರಿಗೆಲ್ಲ ಅಂತವ್ರಿಗೆಲ್ಲ ಒಂದು ಎಜುಕೇಶನ್ ಮಾನದಂಡ ಕೊಡ್ಲಿ, ಇಲ್ಲ ಅಂತಾರ ಡಿಕ್ಲರೇಷನ್ ಫಾರ್ಮ್ ಅಂತಾರೆ. ಮತ್ತೆ ರಿನಿವಲ್ಗೆ ಈ ತರ ಎಲ್ಲ ಮಾಡ್ತಾ ಇದ್ದಾರೆ.
ಏನು ಮೂವತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಆದೇಶವನ್ನು ಹೊರಡಿಸಿದ್ದಾರೆ.
ನೀವು ಪೇ ಸ್ಲಿಪ್ ತಗೊಬನ್ನಿ, ಪೇ ಸ್ಲಿಪ್ ದಯವಿಟ್ಟು ದಯವಿಟ್ಟು ಇದು ಒಪ್ಪೋದಿಲ್ಲ.
ಆ ಆದೇಶವನ್ನ ದಯವಿಟ್ಟು ವಾಪಸ್ ಪಡಿಬೇಕು.
ಹಾ, ಮೂರು ವರ್ಷ ಇರೋದು ಒಂದು ವರ್ಷ ಮಾಡಿದ್ರ, ಒಂದ್ ವರ್ಷ ಮಾಡೋದನ್ನ ನಾವು ಅಪ್ಲೈ ಮಾಡಕ್ ಹೋದ್ರೆ ಫಾರ್ಟಿ ಫೈವ್ ಡೇಸ್ ರೂಲ್ಸ್ ಇದೆ. ಒಂದೂವರೆ ತಿಂಗಳವರೆಗೂ ಬರಬೇಡಿ ನೀವು, ಯಾಕಂದ್ರೆ ಫೋನ್ ಮಾಡಿ ದುಡ್ಡು ಕೊಟ್ಟಿದೀವಿ, ಏನಾಯ್ತು ಏನಾಯ್ತು ಅಂತ ಕೇಳ್ತಾರೆ.
ಅದು ದಯವಿಟ್ಟು ಯಾರು ಅಧಿಕಾರಿಗಳ ಹತ್ರ ಚರ್ಚೆ ಮಾಡುವ ಈ ಕಡೆ ಕಾರ್ಮಿಕರು ಕಾರ್ಮಿಕರು ದಯವಿಟ್ಟು ಈ ಕಡೆ ಬರಬೇಕು.
ಮತ್ತೆ ಕೇಳಕ್ಕಾದಾಗ ಫಾರ್ಟಿ ಫೈವ್ ಡೇಸ್ ಅಲ್ಲ, ನಾಲ್ಕು ತಿಂಗಳಾಗಿದೆ ನಾನು ಆಫೀಸಲ್ಲಿ ಅಪ್ಲೈ ಮಾಡಿ. ಜನಗಳು ಈಗಲೂ ನಮಗೆ ಕಳ್ಳರು ನೋಡೋದು ನೋಡ್ತಾ ಇದ್ದಾರೆ, ಏನ್ ಸರ್ ನೀವು ಮಾಡ್ತೀರಾ ಇಲ್ವಂತ.
ಅಧಿಕಾರಿಗಳ ಹತ್ರ ಯಾರು ಚರ್ಚೆ ಮಾಡಬಾರ್ದು.
ಎಲ್ಲ ಸರ್ಕಾರದ ಒಂದು ವಿಫಲದಿಂದ ನಾವು ಅನುಭವಿಸ್ತಾ ಇದ್ದೀವಿ. ದಯವಿಟ್ಟು ಈ ಕೂಡಲೇ ಸರ್ಕಾರ ಏನು ಅಂತಂದ್ರೆ ಕಾರ್ಡ್ ಮಾಡ್ಕೊಡ್ತಾರೆ, ಬೇಗ ಮಾಡ್ಲಿ.
ಏನು ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೀವಿ ನಾವು, ಅಧಿಕಾರಿಗಳ ಹತ್ರ ಮಾತಾಡ್ತೀವಿ.
ಸ್ಕಾಲರ್ಶಿಪ್ ಅಪ್ಲೈ ಮಾಡಿದವ್ರಿಗೆ ಜಾಸ್ತಿ ಅಮೌಂಟ್ ಕೊಡಿಸ್ಲಿ.
ದಯವಿಟ್ಟು ಯಾರು ಕಾರ್ಮಿಕರು, ನನ್ನ ಕಾರ್ಮಿಕ ಪ್ರತಿನಿಧಿಗಳು ಸಹಕರಿಸಬೇಕು.
ಮೂರನೇದು ಸರ್ವರು, ಮಾತಾಡೋ ಸರ್ವರು. ಈಗ ನಾನು ನಿಮ್ಮ ಹೆಸರು ಕೇಳ್ತೀನಿ, ಕಾರ್ಪೆಂಟರ್ ಅಂತ ಅಪ್ಲೈ ಮಾಡ್ತೀನಿ, ಮಾಡ್ಬೇಕು ಓ ಟಿ ಪಿ ಹೇಳ್ತೀರಾ ನೀವು, ಸರ್ವರ್ ಹೋಗ್ಬಿಡ್ತಾರೆ.
ಸೈಡ್ ಕೂತ್ಕೊಳ್ಳಿ, ಎಲ್ಲ ಈ ಕಡೆ ಬನ್ನಿ, ಸೈಡ್ ಬಿಡ್ರಿ.
ಮತ್ತೆ ಎರಡು ಅವರ್ ಬಿಟ್ಟು ಅಪ್ಲೈ ಮಾಡ್ತೀನಿ, ಮತ್ತೆ ಸರ್ವರ್ ಹೋಗುತ್ತೆ. ಎಷ್ಟೊತ್ತಿಗೆ ಏನು ಓ ಟಿ ಪಿ ಕೇಳಲೆ? ಇವತ್ತು ಈಗಿನ ಕಾಲದಲ್ಲಿ ಓ ಟಿ ಪಿ ಕೇಳೋದು ಬಹಳ ಕಷ್ಟ. ಜನ ಇದ ಹುಷಾರಾಗ್ತಾರೆ, ಭಯ ಪಡ್ತಾರೆ, ಏನಪ್ಪ ಇದು ನಿಮ್ಮ ಟ್ರೇಡ್ ಯೂನಿಯನ್ ಕಡೆಯಿಂದ ಇಷ್ಟೊಂದು ಓ ಟಿ ಪಿ ಕೇಳ್ತಾರೆ, ಏನ್ ಅರ್ಥ ಇದು, ಏನಿದು ಮರ್ಮ ಅಂತ ನಮ್ಮೊಂದು ಭಾರಿ ಕೇಳ್ತಾರೆ, ಕ್ವಶನ್ ಕೇಳ್ತಾರೆ.
ಈ ಕಡೆ ಆ ಕಡೆ ಈ ಕಡೆ ಗಮನ ಹರಿಸಿ, ದಯವಿಟ್ಟು ಈ ಕಡೆ ಗಮನ ಹರಿಸಿ.
ಹೇಳಕ್ಕಾಗಲ್ಲ ಸರ್, ನಾವು ಮಾಡಿದ್ರೆ ಅವ್ರಿಗೋಸ್ಕರ ಸೇವೆ.
ಸರಿನಾ?
ಆದ್ರೆ ನಮ್ಮಿಬ್ಬರು ತಂದಿಕ್ಕಿರೋದು ಯಾರು? ಸರ್ಕಾರ. ಸರ್ಕಾರ ಏನ್ ಮಾಡ್ತಾ ಇದೆ? ಸರಿಯಾಗಿ ಸರ್ವರ್ ಫುಲ್ಲು ಆಗ್ತಾನೆ ಇಲ್ಲ, ತುಂಬಾ ತಾಂತ್ರಿಕ ದೋಷ ಇದೆ. ಹಿಂದಿನ ಸರ್ಕಾರ ದೋಷ ಹೆಂಗಿತ್ತು ಸರಿ ಮಾಡಿಸ್ಲಿ, ಅದನ್ನೇ ಅಮೌಂಟೇ ಬಿಡ್ಲಿ, ಅದೇ ಅಮೌಂಟ್ ಕೊಡ್ಲಿ, ನಮಗೆ ಜಾಸ್ತಿ ಕೊಡೋದು ಬೇಡ.
ಏ, ಸೈಲೆಂಟ್ ಒಂದ್ ಎರಡು ನಿಮಿಷ, ಒಂದ್ ಎರಡು ನಿಮಿಷ ನಾನು ಹೇಳೋದು ಬೇಡಿಕೆಗಳನ್ನ ಕೇಳಿಸ್ಕೊಳ್ಳಿ. ಆ ಅಧಿಕಾರಿಗಳ ಹತ್ರ ಬಂದಿಲ್ಲ ಅಂದ್ರೆ ನಾವು ಏನ್ ಹೇಳಿದ್ರು ಅದು ಕಾರ್ಯಕ್ರಮ ಮುಂದುವರಿಲ್ಲ.
ಹಿಂದಿನ ಸರ್ಕಾರ ಏನು ಅಮೌಂಟ್ ಕೊಡ್ತಾ ಇತ್ತು ಮಕ್ಕಳಿಗೆ ಶೈಕ್ಷಣಿಕ ಸಹಾಯಧನ ಅಷ್ಟೇ ಕೊಡ್ಲಿ. ಇಷ್ಟು ಹೇಳ್ಕೊಳ್ಳಿ. ಯಾ, ಈಗ ಬಂದು ಇವ್ರು ಬಂದು ಇಲ್ದಿರೋ ರೂಲ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಹೆಂಗ್ ಸರ್?
ಒಂದ್ ಎರಡು ನಿಮಿಷ ಗಮನ ಯಾರನ್ನ ಯಾಕೆ ಅಂದ್ರೆ ಒಂದು ಹೋರಾಟ ಆಗ್ಬೇಕಾದ್ರೆ, ಪ್ರತಿಭಟನೆ ಆಗ್ಬೇಕಾದ್ರೆ ಆ ಕಡೆ ಈ ಕಡೆ ಗಮನ ಸೆಳೆಯುವಂತ ಕೆಲಸ ಆಗ್ತದೆ.
ಟ್ರೇಡ್ ಯೂನಿಯನ್ಗೂ ತೊಂದ್ರೆ, ಕಾರ್ಮಿಕರಿಗೂ ತೊಂದ್ರೆ, ಎಲ್ಲರಿಗೂ ತೊಂದ್ರೆ. ಆದ್ರೆ ಹೆಂಗ್ ಸರ್ ಜನಗಳೆಲ್ಲ ಪಾಪ ಅವರೆಲ್ಲ ಕೆಲಸ ಕೂಲಿಗಳು ಬಿಟ್ಟು ಬಂದ್ ಮಾಡ್ತಾರೆ, ಕೆಲಸ ಮಾಡ್ತಾರೆ.
ಅದು.